ಧನ್ಯವಾದಗಳು ನನ್ನ ಕಡೆಯಿಂದ.
Thank you thank you
sir, Max ಚಿತ್ರದ ಬಗ್ಗೆ ಹೇಳೋದಾದ್ರೆ?
sir. Max ಚಿತ್ರದಲ್ಲಿ ಹೇಳೋದಾದರೆ ಒಂದೇ ವಿಷಯ, Max is maximum mass.
Okay.
ನೀವು ಹುಡುಗರಿಗೆ ಏನು ಥಿಯೇಟ್ರಲ್ಲಿ ಎಡ್ಜ್ ಸೀಟಲ್ಲಿ ಕೂತ್ಕೊಂಡು ನೋಡೋ ಸಿನಿಮಾ ಅಂತ ಹೇಳ್ತಾ ಇರ್ತೀವಲ್ಲ, ಅದಕ್ಕೆ ನಿದರ್ಶನ ಈ ಸಿನಿಮಾ.
ಹಾಂ ಸರ್. ಹಾಂ ಸರ್.
ಇದಕ್ಕೇನು ವಯೋಮಿತಿ ಇಲ್ಲ, ಎಲ್ಲರೂ ಎಂಜಾಯ್ ಮಾಡ್ಬೋದು.
ಓಕೆ.
ಅರವತ್ತು ವರ್ಷದವರು ಎಂಜಾಯ್ ಮಾಡ್ಬೋದು, ಮೂವತ್ತು ವರ್ಷದವರು ಎಂಜಾಯ್ ಮಾಡ್ಬೋದು. Ultimate mass. ಏನು ಮಾಸ್ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ಬರೀ ಫೈಟಿಂಗೇ ಅಲ್ಲ, ಕುತೂಹಲ ವಿಚಾರಗಳು ತುಂಬ ಇವೆ.
ಹಾಂ ಸರ್. ಹಾಂ ಸರ್.
ನಾವು ಜೀವನದಲ್ಲಿ ರೂಢಿಸ್ಕೊಳ್ಬೇಕಾದಂಥ ವಿಚಾರಗಳು ತುಂಬ ಇವೆ. ಒಳ್ಳೊಳ್ಳೆ ವಿಚಾರಗಳನ್ನ ಡೈರೆಕ್ಟರ್ ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿ ಹೇಳಿದ್ದಾರೆ.
ಹಾಂ ಸರ್.
ಹಾಂ
ಸರ್, ಈ ಚಿತ್ರದಲ್ಲಿ ನಮ್ಮ ಆ, ಮ- ಮಂಜು ಅವರು ಆ್ಯಕ್ಟ್ ಮಾಡಿದ್ದಾರೆ, ಇವಾಗ ಬಿಗ್ ಬಾಸಲ್ಲಿ ಇದ್ದಾರೆ.
ಹಾಂ
ಅವ್ರಿಗೆ ಒಂದೆರಡು ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ?
ಮಂಜು, ನೀವು ಬಿಗ್ ಬಾಸಲ್ಲಿದ್ದೀರಿ, ಬಟ್ ನಾವು ಮಿಸ್ ಮಾಡ್ಕೊತಾ ಇದ್ದೀವಿ ನಿಮ್ಮನ್ನು. ಯಾಕಂದರೆ ನೀವು ಎಕ್ಸಲೆಂಟಾಗಿ ಪರ್ಫಾರ್ಮ್ ಮಾಡಿದ್ದೀರ. ನಾನು ಡಬ್ಬಿಂಗ್ ಮಾಡುವಾಗ ನೋಡ್ತಾ ಇದ್ದೆ. Ugramm Manju is a fantastic performer. I like him, he is my good friend. Manju, ನೀವು ಗೆದ್ದು ಬನ್ನಿ, ಹಾಗೆ ಸಿನಿಮಾನ ನಾವಿಲ್ಲಿ ಗೆಲ್ಸಿರ್ತೀವಿ, ಅರ್ಥ ಆಯ್ತಾ? ನೀವು ಬಿಗ್ ಬಾಸ್ ಗೆದ್ದು ಬನ್ನಿ.
ಓಕೆ ಸರ್, ಕಿಚ್ಚ ಸರ್ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ?
ಅಯ್ಯೋ, ಅವರ ಬಗ್ಗೆ ಹೇಳಬೇಕಾದ್ರೆ ನನಗೆ ಈಗ ಹತ್ತು ನಿಮಿಷ ಹದಿನೈದು ನಿಮಿಷ ಸಾಕಾಗಲ್ಲ. ಯಾಕಂದರೆ he is very kind, humble, supportive teacher, good teacher. ಹೇಗೆ ನಡ್ಕೋಬೇಕು, ಹೇಗೆ ಯಾಗೆ ಆ್ಯಕ್ಟ್ ಮಾಡಬೇಕು, ಹೆಂಗೆ ಅದನ್ನು ಪ್ರೆಸೆಂಟ್ ಮಾಡಬೇಕು, ಪ್ರತಿಯೊಂದು ಗೊತ್ತು ಆ ಮನುಷ್ಯನಿಗೆ.
Okay
He is very polished man. ಹ್ಞೂ
okay sir, congratulations to the Max team.
thank you thank you thank you thank you.
Congratulations. Okay sir, thank you sir.
Udal Babu, Udal Babu, ಹೊಸ ವರ್ಷದ ಶುಭಾಶಯಗಳು ನಿಮಗೆ. Rock.
Thank you sir, thank you.